ಯಶಸ್ವಿಯಾಗಿ ನಡೆಯುವಂತ ಹಾರೈಸ್ತಾ ಜೈ ಬೋಲೋ ಕರ್ನಾಟಕ ಮಾತಾ ಕಿ.
ವೈಎನ್ ಹೊಸಕೋಟೆ ಹಾಗೂ ಆಂಧ್ರಪ್ರದೇಶ ಗಡಿನಾಡು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂಬತ್ತನೇ ರಾಜ್ಯಮಟ್ಟದ ಸಾಹಿತ್ಯ ಸಮ್ಮೇಳನವು ಭಾನುವಾರ ಕಲ್ಯಾಣದುರ್ಗ ತಾಲೂಕಿನ ಕುಂದುರ್ಪಿ ಗ್ರಾಮದ ಫಾದರ್ ವಿನ್ಸೆಂಟ್ ಫೆರರ್ ಕಲ್ಯಾಣ ಮಂಟಪದಲ್ಲಿ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಆಂಧ್ರ ಘಟಕದ ರಾಜ್ಯಾಧ್ಯಕ್ಷ ಹಾಗೆ ಹೈಕೋರ್ಟ್ ವಕೀಲರಾದಂಥ ಅಂಜನ್ ಕುಮಾರ್ ಅವರು ಉದ್ಘಾಟನೆ ನಡೆಸಿದರು. ಆನಂತರ ಮಾತನಾಡಿ, ಗಡಿಭಾಗದ ಕನ್ನಡಿಗರಿಗೆ ಕರ್ನಾಟಕ ಸರ್ಕಾರವು ಶೇಕಡ ಐದರಷ್ಟು ಮೀಸಲಾತಿ ಸೇರಿದಂತೆ ವಿವಿಧ ಸವಲತ್ತುಗಳನ್ನು ನೀಡಬೇಕು. ತಮಿಳುನಾಡು ಹಾಗೂ ಕೇರಳದ ಗಡಿಭಾಗಗಳಲ್ಲಿ ಈಗಾಗಲೇ ಈ ರೀತಿಯ ಮೀಸಲಾತಿ ದೊರೆಯುತ್ತಾ ಇದೆ. ಆಂಧ್ರದ ಮಡಕ್ಷಿರ, ಆದೋನಿ, ಕಲ್ಯಾಣದುರ್ಗ ಸೇರಿದಂತೆ ಗಡಿಭಾಗದ ಕನ್ನಡಿಗರಿಗೂ ಈ ಹಕ್ಕು ದೊರೆಯಬೇಕು ಎಂಬುದಾಗಿ ಒತ್ತಾಯಪಡಿಸಿದರು.
ಅದಕ್ಕೂ ಮಿಗಿಲಾಗಿ ಕರ್ನಾಟಕದಲ್ಲಿ ನಡೆಯುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇವರಿಗೆ ಮೀಸಲಾತಿ ಇಲ್ಲದ ಕಾರಣ ಅವರು ಅವಕಾಶದಿಂದ ವಂಚಿತರಾಗುತ್ತಿದ್ದಾರೆ. ಹೀಗಾಗಿ ನಾನು ಈ ವೇದಿಕೆಯಿಂದ ಕರ್ನಾಟಕ ಸರ್ಕಾರವನ್ನು ವಿನಂತಿಸುತ್ತೇನೆ, ಗಡಿಭಾಗದ ಕನ್ನಡಿಗರಿಗೆ, ವಿಶೇಷವಾಗಿ ಆಂಧ್ರ ಪ್ರದೇಶದಲ್ಲಿರುವ ಕನ್ನಡ ಭಾಷಿಕರಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ವಿಶೇಷ ಮೀಸಲಾತಿ ಕಲ್ಪಿಸುವ ವ್ಯವಸ್ಥೆ ರೂಪಿಸಬೇಕು.
ಸಮ್ಮೇಳನದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಸತ್ಯನಾರಾಯಣ ಶಾಸ್ತ್ರಿ ಅವರನ್ನು ಕೋದಂಡಸ್ವಾಮಿ ದೇವಸ್ಥಾನದಿಂದ ಕಾರ್ಯಕ್ರಮ ವೇದಿಕೆವರೆಗೂ ಜಾನಪದ ಕಲಾ ತಂಡಗಳ ಮೆರವಣಿಗೆಯೊಂದಿಗೆ ಗೌರವಪೂರ್ವಕವಾಗಿ ಕರೆತಂದು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಿದ್ದಾಪುರದ ಶ್ರೀ ಶ್ರೀ ರಾಮಮೂರ್ತಿ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಘಟಕ ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಸಂದರ್ಭವಾಗಿ ಗಣ್ಯರಿಗೆ, ಎಲ್ಲರಿಗೆ, ದೊಡ್ಡವರಿಗೆ, ಹಿರಿಯರಿಗೆ, ಎಲ್ಲರಿಗೆ ನಮಸ್ಕಾರ. మీరందరికీ నా దయయే ధర్మ ಮೂಲಮಯ್ಯ కూడల సంగమ దేవ అని అనేటువంటిది బసవేశ్వరుడు కర్ణాటకలో వెలిసినటువంటి బసవేశ్వరుడు తెలుపుతున్నటువంటి మాట తెలుగు కన్నడలో ఈ విధంగా ఉంది. ఏ విధంగా అంటే, ದಯವಿಲ್ಲದ ಧರ್ಮ ಅದ್ಯಾವುದಯ್ಯ, ದಯ ಇರಬೇಕು ಸಕಲ ಪ್ರಾಣಿಯರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿದಂತೆ ಎಲ್ಲ ದಾರ್ಶನಿಕರು ಮಹಾತ್ಮರೆಲ್ಲ ಜಗತ್ತಿನಲ್ಲಿ ಬಂದಿದ್ದಾರೆ. ಎಲ್ಲರೂ ಅವರು ಕ ಆಂಧ್ರದಲ್ಲಿ ಕೂಡ ನಾವು ನೋಡ್ತೀವಿ, ಮಾ ತೆಲುಗು ತಲ್ಲಿకి ಮಲ್ಲೆಪೂ ದಂಡ ಅಂತ ಹಾಡು ಇಷ್ಟು ಮಧುರವಾಗಿ ನಾನು ಕೇಳ್ತಾ ಇದ್ದೆ. ಹಾಗಾಗಿ ಮಾ ತೆಲುಗು.
ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ Melavayi Govinda Reddy, doctor Kaivara Srinivas, doctor B K Muniswamy, ಪತ್ರಕರ್ತ ಸತ್ಯ ಲೋಕೇಶ್, ತಹಶೀಲ್ದಾರ್ ಗ್ರೇಡ್ ಟು ತಹಶೀಲ್ದಾರ್ ಶ್ರೀನಿವಾಸ್, ವಕೀಲ ನವೀನ್ ಕುಮಾರ್, ಜಾನಪದ ಕಲಾವಿದ ನಾಗರಾಜು, ದ್ಯಾವೀರಪ್ಪ, ಮರಿಸ್ವಾಮಿ ಸೇರಿದಂತೆ ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸಮ್ಮೇಳನದಲ್ಲಿ ಧ್ವಜಾರೋಹಣ, ಜಾನಪದ ಮೆರವಣಿಗೆ, ಕವಿಗೋಷ್ಠಿ, ವಿಚಾರಗೋಷ್ಠಿ ಹಾಗೂ ಸಮಾರೋಪ ಸಮಾರಂಭಗಳು ಜರುಗಿದವು.